Parvati ಪತ್ರ ಮುಂದೇನು ಹಿಂದೇನು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಜಿತ್ ಹನಮಕ್ಕನವರ್. ನಿನ್ನೆ ರಾತ್ರಿ ಎಲ್ಲ ಕೆಲಸ ಮುಗಿಸಿ ಇನ್ನೇನು ಮನೆಗೆ ಹೊರಡಬೇಕು ಅನ್ನುವಾಗ ವಾಟ್ಸಪ್ನಲ್ಲೊಂದು ಪತ್ರ ಬಂತು. ತೆಗೆದು ನೋಡಿದ್ರೆ ಮುಖ್ಯಮಂತ್ರಿಗಳ ಪತ್ನಿ ಪಾರ್ವತಿ ಅವರ ಸಹಿ ಇದ್ದ ಪತ್ರ ಅದು. ಮೂಡಾ ಕಮಿಷನರ್ಗೆ ಬರೆದಿದ್ರು, ನಾನು 14 ಸೈಟ್ ವಾಪಸ್ ಕೊಟ್ಟು ಬಿಡ್ತೀನಿ ಅಂತ. ಆರಂಭದಲ್ಲಿ ಸಂಶಯ ಬಂತು, ಇದು ಫೇಕ್ ಇರಬಹುದು ಅಂತ. ಪತ್ರ ಎಲ್ಲಿಂದ ಬಂತು ಅಂತ ಚೆಕ್ ಮಾಡಿದ್ರೆ ಮುಖ್ಯಮಂತ್ರಿಗಳ ಅಧಿಕೃತ ಮೀಡಿಯಾ ಕಮ್ಯುನಿಕೇಷನ್ಗೆ ಅಂತ ಇರುವ ವಾಟ್ಸಪ್ ಗ್ರೂಪ್ನಲ್ಲೇ ಆ ಪತ್ರ ಬಂದಿತ್ತು. ಅದರ ಜೊತೆಗೆ ಇನ್ನೆರಡು ಪುಟಗಳು. ಆ ಪುಟದಲ್ಲಿದ್ದ ಒಂದು ಸಾಲು, ನಾನು ಇಂಥ ನಿರ್ಧಾರ ತೆಗೆದುಕೊಂಡಿರೋದು ನನ್ನ ಪತಿಗೂ ಗೊತ್ತಿಲ್ಲ, ನನ್ನ ಮಗನಿಗೂ ಗೊತ್ತಿಲ್ಲ ಅಂತ. ಹಾಗಿದ್ದ ಮೇಲೆ ಆ ಪತ್ರ ವಾಟ್ಸಪ್ ಗ್ರೂಪ್ನಲ್ಲಿ ಹೆಂಗೆ ಬಂತು ಅನ್ನೋದೊಂದು ಸಂಶಯ ಇತ್ತು. ಇರಲಿ, ಯಾವ 14 ಸೈಟುಗಳು ಸಿದ್ದರಾಮಯ್ಯನವರ ಕುರ್ಚಿ ಅಲ್ಲಾಡಿಸ್ತಾ ಇದ್ದಾವೋ ಆ 14 ಸೈಟ್ಗಳನ್ನು ವಾಪಸ್ ಕೊಡುವ ನಿರ್ಧಾರಕ್ಕೆ ಆ ಸೈಟ್ಗಳ ಮಾಲೀಕರಾಗಿರುವ ಪಾರ್ವತಿ ಅವರು ಬಂದಿದ್ದಾರೆ. ಆಯುಕ್ತರು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಇವರಿಗೆ ಬರೆದಿರುವಂತಹ ಪತ್ರ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ನನ್ನ ಪರವಾಗಿ ಕಾರ್ಯಗತಗೊಳಿಸಿದ 14 ನಿವೇಶನಗಳ ಕ್ರಯಪತ್ರಗಳನ್ನು ರದ್ದುಗೊಳಿಸುವ ಮೂಲಕ ನಾನು ಪರಿಹಾರದ ನಿವೇಶನಗಳನ್ನು ಒಪ್ಪಿಸಲು ಮತ್ತು ಹಿಂತಿರುಗಿಸಲು ಬಯಸುತ್ತೇನೆ. ನಿವೇಶನಗಳ ಸ್ವಾಧೀನವನ್ನು ಸಹ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಮರಳಿ ಹಸ್ತಾಂತರಿಸುತ್ತಿದ್ದೇನೆ ಇತ್ಯಾದಿ ಇತ್ಯಾದಿ ಬರೆದಿರುವಂತಹ ಪತ್ರ. ಇನ್ನೊಂದು ಪತ್ರದಲ್ಲಿ ಭಾವನಾತ್ಮಕ ಅಪೀಲ್ ಇದೆ. ನನ್ನ ಪತಿ ಪ್ರಾಮಾಣಿಕರು, ಯಾವತ್ತೂ ಇಂಥವಕ್ಕೆಲ್ಲ ಆಸೆ ಪಟ್ಟವರಲ್ಲ. ಅವರ ಮುಂದೆ ಇದೆಲ್ಲ ಜುಜುಬಿ, ಆದ್ದರಿಂದ ಕಳಂಕ ತಟ್ಟಬಾರ್ದು ಅಂತ ನಾನು ಸೈಟ್ಗಳನ್ನು ಬಿಟ್ಟು ಕೊಡ್ತಾ ಇದ್ದೀನಿ ಅಂತ ಬರೆದಿರುವ ಪತ್ರ. ಮುಡಾ ಹಗರಣಕ್ಕೊಂದು ದೊಡ್ಡ ಟ್ವಿಸ್ಟ್ ಕೊಟ್ಟಂತಹ ಪತ್ರ ಇದು. ಆಯ್ತಲ್ಲ, ಯಾವ 14 ಸೈಟ್ಗಳನ್ನು ಅಕ್ರಮವಾಗಿ ಪಡೆದ ಆರೋಪ ಇತ್ತು ಅವುಗಳನ್ನು ವಾಪಸ್ ಕೊಟ್ಟ ಮೇಲೆ ಮುಗೀತಲ್ಲ, ಇನ್ನೇನಿದೆ ಈ ವಿಷಯದಲ್ಲಿ ಚರ್ಚೆ ಮಾಡೋದಕ್ಕೆ? ಒಂದು ವಾದ. ಇನ್ನೊಂದು ವಾದ, ಕದ್ದ ಮಾಲು ವಾಪಸ್ ಕೊಟ್ಟ ಮೇಲೆ ಕಳ್ಳನ್ ಬಿಟ್ಟು ಬಿಡಬೇಕಾ ಅನ್ನೋ ಥರ ಮಾತಾಡ್ತಿದ್ದಾರೆ. ಮುಂದೇನಾಗುತ್ತೆ ಇದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತೀವಿ. ಹಲವು ಜನ ಗಣ್ಯರು ನಮ್ಮ ಜೊತೆಗಿರ್ತಾರೆ. ನನ್ನ ಕೊಲೀಗ್ ಪ್ರಶಾಂತ್ ನಾತು ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ಲೋಹಿತ್ ವಕೀಲರು ನಮ್ಮ ಜೊತೆಗಿದ್ದಾರೆ, ಕಾರ್ಯಕ್ರಮಕ್ಕೆ ಸ್ವಾಗತ ಲೋಹಿತ್ ಅವರೇ. ಸುರೇಶ್ ಗೌಡ ಮಾಜಿ ಶಾಸಕರಿದ್ದಾರೆ. ಸುರಭಿ ಬೂದಿಗೆರೆ ಬಿಜೆಪಿ ವಕ್ತಾರ ಇದ್ದಾರೆ. ಇಬ್ಬರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರಶಾಂತಿಂದ ನಾನು ಚರ್ಚೆ ಶುರು ಮಾಡ್ತಾ ಇದ್ದೀನಿ. ಪ್ರಶಾಂತ್, ನನಗಿದು ನಮ್ಮ ಕಡೆ ಆಡು ಭಾಷೆಯಲ್ಲಿ ಹೇಳ್ತಾರೆ, ರಾಮ ರಾಡಿ ಮಾಡ್ಕೊಂಡ್ಬಿಡೋದು ಅಂತ. ರಾಡಿ ಮಾಡ್ಕೊಂಡಂಗೆ ಅನಿಸ್ತಾ ಇದೆ. ಈ ಜೇಡರ ಬಲೆಗೆ ಬಿದ್ದ ಹುಳ ತಪ್ಪಿಸಿಕೊಳ್ಳುವ ಭರದಲ್ಲಿ ಮತ್ತಷ್ಟು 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 ತನ್ನ ಸುತ್ತಲೂ.
ಅಜಿತ್, ಇಡೀ ಪ್ರಕರಣ ಕಳೆದ 2 ತಿಂಗಳಲ್ಲಿ ನಡೆದಿರ್ತಕ್ಕಂಥ ಹಾದಿಗಳನ್ನು ಗಮನಿಸಿದಾಗ ಮುಖ್ಯಮಂತ್ರಿಗಳು ಮತ್ತು ಅವರ ಕುಟುಂಬ ಎಲ್ಲೋ ತನಿಖೆಯಿಂದ ಪಲಾಯನಗೈತಾ ಇದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣುತ್ತೆ.
ಮೊದಲು ವಿಧಾನಸಭೆಯ ಅಧಿವೇಶನದಲ್ಲಿ ಈ ವಿಷಯ ಚರ್ಚೆಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಮುಖ್ಯಮಂತ್ರಿ ಇದ್ದರೂ this is personal allegations.
ಎಸ್, ಚರ್ಚೆಗೆ ಬೇಡ. S,
ಇದು ಯಾವುದೋ ಈಗ ನೀರಾವರಿ ಹಗರಣ ಆಗಿದೆ, ಅದು ಬೇರೆ, ಸರ್ಕಾರದ ಮೇಲಿದ್ದು ಬೇರೆ.
ಅದು ಸರ್ಕಾರದ ಮೇಲಿಂದ.
ನಿಮ್ಮ ಪರ್ಸ್ನಲಿ ಯಾವುದೋ ಎಲಿಗೇಷನ್ಸ್ಗಳು ಬಂದಾಗ ನೀವು ಮೊದಲು ಚರ್ಚೆಗೆ ತಯಾರಾಗಬೇಕಾಗಿತ್ತು.
ಎಸ್,
ಅಲ್ಲಿ ಚರ್ಚೆಗೆ ತಯಾರಾಗಲಿಲ್ಲ. ಜಸ್ಟಿಸ್ PN Desai ನಾವು ಮಾಡಿಬಿಟ್ಟಿದ್ದೀವಿ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಅದರ ಟರ್ಮ್ಸ್ ಆ್ಯಂಡ್ ರೆಫರೆನ್ಸ್ ನೋಡಿದಾಗ ಮುಖ್ಯಮಂತ್ರಿಗಳ ಈ ಇಡೀ ಒಂದು 14 ಸೈಟ್ಗಳ ವಿಷಯವೇ ಅದರಲ್ಲಿರಲಿಲ್ಲ. ಯಾವುದೋ ಒಂದು 1000 ಅಂದರೆ 20 ವರ್ಷಗಳ ಕಾಲದ ತನಿಖೆ, ಅಂದರೆ ತನಿಖೆ ಮಾಡ್ತಾಯಿರಿ.
ಹೌದು, ಏನೇನಾಗಿದೆ ಎಲ್ಲ ತನಿಖೆ ಮಾಡಿ ಒಂದು ರೌಂಡು ಅಂತಿತ್ತು.
PV Narasimha ಅವರು ಮಾಡ್ತಿದ್ರಂತ ಹಿಂದೆ, ಏನಾದರೂ ವಿಷಯ ವಿಳಂಬ ಮಾಡಬೇಕಾ ಒಂದು ಆಯೋಗವನ್ನು ರಚಿಸ್ಬಿಡಿ ಅಂತ, ಹಂಗೊಂದು ಆಯೋಗವನ್ನು ರಚಿಸ್ಬಿಟ್ರು. ಅದಾದ ಮೇಲೆ ರಾಜ್ಯಪಾಲರು ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನ್ ಕೊಟ್ಟರು. ಸರಿ, ಯಾವುದೇ ಒಂದು ಪಾರ್ಟಿಗೆ ಯಾವುದೇ ವ್ಯಕ್ತಿಗೆ ಇದು ಪೊಲಿಟಿಕಲ್ ಮೋಟಿವೇಟೆಡ್ ಅಂತಕ್ಕಂಥ ಆರೋಪವನ್ನು ರಾಜ್ಯಪಾಲರ ಮೇಲೆ ಮಾಡಲಿಕ್ಕೆ ಅವಕಾಶ ಇದೆ.
ಎಸ್,
ರಾಜ್ಯಪಾಲರು ಪೊಲಿಟಿಕಲಿ ಮೋಟಿವೇಟೆಡ್ ಇರೋಲ್ಲ ಅಂತಕ್ಕಂಥದ್ದನ್ನು ನಾವು ಯಾರೂ ಅಷ್ಟು ನೇವಿರಲ್ಲ, ಓಕೆ. ಆದರೆ ನಿಮ್ಗೆ ಹೈಕೋರ್ಟಲ್ಲಿ ಹೋಗಿ ಹೈಕೋರ್ಟ್ನಲ್ಲಿ ನೀವು ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನನ್ನು ಕ್ವಶನ್ ಮಾಡಿದ್ರಿ. ಆಗೇನು ಹೇಳಿದ್ರಿ? ಇಡೀ 14 ಸೈಟ್ಗಳನ್ನು ನಾವು ತೆಗೆದುಕೊಂಡಿರ್ತಕ್ಕಂಥದ್ದು ಕಾನೂನಿಗೆ ಸಮ್ಮತವಾಗಿದೆ, ಇದರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಅಕ್ರಮ ನಡೆದಿಲ್ಲ ಅಂತಕ್ಕಂಥದ್ದು ಹೇಳಿದ್ರಿ.
ಅಕ್ರಮ ನಡೆದಿಲ್ಲ,
ನಂತರ ಹೈಕೋರ್ಟ್ ಹೇಳ್ತು, ನಾನಾ ಕಾರಣಗಳಿಂದಾಗಿ ಮೆರಿಟ್ಸ್ ಆಫ್ the cases ಮೇಲೆ 30-35 ಪ್ಯಾರಾ ಬರೀ ಕೇಸ್ಗಳ ಬಗ್ಗೆ ಜಸ್ಟಿಸ್ ನಾಗಪ್ರಸನ್ನ ಬರೀತಾರೆ.
ಬರೆದಿದ್ದಾರೆ.
ಬರೀ ಟೆಕ್ನಿಕಲ್ ವಿಷಯದ ಬಗ್ಗೆ ಅವರು ಪರಿಗಣಿಸಲ್ಲ, ಮೆರಿಟ್ಸ್ ಆಫ್ the ಕೇಸಸ್ಸಲ್ಲಿ ಹೋಗ್ತಾರೆ.
S,
ಅದಾದಮೇಲೆ ತನಿಖೆ ಮಾಡಲೇಬೇಕು ಅಂತಕ್ಕಂಥದ್ದನ್ನು ಹೈಕೋರ್ಟ್ ಹೇಳಿದಾಗ ಜನಪ್ರತಿನಿಧಿಗಳ ನ್ಯಾಯಾಲಯ ಬೇರೆ ದಾರಿ ಇಲ್ಲದೆ, ಅಂದರೆ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ತುಂಬ ಅದರ ವಿವೇಚನೆಯನ್ನು ಬಳಸ್ತಕ್ಕಂಥದ್ದಿರಲ್ಲ, ಅವರು ಹೋಗಿ ಇನ್ವೆಸ್ಟಿಗೇಷನ್ಗೆ ಲೋಕಾಯುಕ್ತಕ್ಕೆ ಕೊಟ್ಟರು. ಕೊಟ್ಟ ನಂತರ ಇವತ್ತು ನೀವು 14 ಸೈಟ್ಗಳನ್ನು ವಾಪಸ್ ಕೊಟ್ಟು ಏನು ಹೇಳಲಿಕ್ಕೆ ಹೊರಟಿದ್ದೀರಿ? ಕೊಟ್ಟಿದ್ಯಾಕೆ ಅನ್ನೋದು ಪ್ರಶ್ನೆ. ನನಗನ್ಸುತ್ತೆ ಮೇಲ್ನೋಟಕ್ಕೆ ಬಂಧನದಿಂದ ತಪ್ಪಿಸ್ಕೊಳ್ತಕ್ಕಂಥ ಒಂದು ಪ್ರಯತ್ನವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ನಾವು
ಸಿದ್ದರಾಮಯ್ಯನವರ ಈ ಪತ್ರಕ್ಕೂ ನಿನ್ನೆ ED ಅವರು ದಾಖಲಿಸಿಕೊಂಡ ECIRಗೂ ಡೈರೆಕ್ಟ್ ಕನೆಕ್ಷನ್ ಕಾಣಿಸ್ತಾ ಇದೆ.
ಬರೀ ಇಡಿ ಅಲ್ಲ, ನಾಳೆ ಲೋಕಾಯುಕ್ತದ ಮೇಲೂ ಕೂಡ ಅವರು ಬಂಧನ ಮಾಡಲಿಲ್ಲ ಅಂತಾದರೆ ಅದು ಪ್ರಕರಣ CBIಗೆ ಹೋಗುತ್ತೆ.
ಎಸ್,
ಬಂಧನ ಮಾಡಿದರೆ ಅವರು ಮುಖ್ಯಮಂತ್ರಿ ಸ್ಥಾನದಿಂದ ಸ್ಟೆಪ್ ಡೌನ್ ಆಗಬೇಕಾಗತ್ತೆ. Same with the ED. ನೀವು ED ನಾಳೆ ಏನೇ ಒಂದು ಹೆಜ್ಜೆ ಇಟ್ಟರೂ ಕೂಡ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹೀಗಾಗಿ ನನಗನ್ಸುತ್ತೆ ಈಗ ಅದು ಆಗತ್ತೋ ಬಿಡು, ಇದು ಹೆಂಗಾಗತ್ತೆ, ಅಟ್ಲೀಸ್ಟ್ ಇನ್ವೆಸ್ಟಿಗೇಷನ್ನಿಂದ ತಪ್ಪಿಸ್ಕೊಳ್ಳೋಣ. ನಾಳೆ ಕೋರ್ಟ್ ಇದಕ್ಕೆ ಏನು ಹೇಳುತ್ತೆ ಅದರ ವ್ಯಾಖ್ಯಾನ 2, 3, 4 ತಿಂಗಳ ಸಮಯ ತೆಗೆದುಕೊಳ್ಬೋದೇನೋ.
ಹ್ಞೂ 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 ಹ್ಞೂ
ಆದರೆ ಈಗ ನೋಡಿ, ಈಗ ಲೋಕಾಯುಕ್ತ 14 ಸೈಟ್ಗಳನ್ನು ಮುಖ್ಯಮಂತ್ರಿಗಳೇ ವಾಪಸ್ ಕೊಟ್ಟ ಮೇಲೆ ನಾವೇನು ತನಿಖೆ ನಡೆಸೋದಿದೆ ಅಂತಕ್ಕಂಥ ಕಾರಣದಿಂದ ವಿಳಂಬ ಮಾಡ್ತಾರೆ.
ಹ್ಞೂ Okay,
Naturally Lokayukta ವಿಳಂಬ ಮಾಡುತ್ತೆ. ಇಡಿ ಕೂಡ ನಾಳೆ ಮುಖ್ಯಮಂತ್ರಿಗಳು ಇಡಿ ಏನಾದರೂ ಒಂದು ನೋಟಿಸ್ ಕೊಟ್ಟಾಗಲೂ ಕೂಡ ಅದನ್ನು ಪ್ರಶ್ನಿಸಿ ನಿರೀಕ್ಷಣಾ ಜಾಮೀನು ಅಂತಕ್ಕಂಥದ್ದನ್ನು ಕೋರ್ಟಿಗೆ ಹೋಗ್ತಾರೆ. ಪೊಲಿಟಿಕಲಿ ಮೋಟಿವೇಟೆಡ್ ಕೇಸ್ ಅಂತಕ್ಕಂಥದ್ದನ್ನು ಹೇಳುವ ನನಗನ್ಸುತ್ತೆ ಎಲ್ಲೋ ಒಂದು ಕಡೆ ತನಿಖೆಯಿಂದ ತಪ್ಪಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನು, ತನಿಖೆ ಶುರುವಾದ ತಕ್ಷಣ ಬಂಧನದ ಭೀತಿಯಾಗತ್ತೆ. ಬಂಧನ is what, you are not Kejriwal.
yes,
ರಾಜ್ಯದಲ್ಲಿ ಕಾಂಗ್ರೆಸ್ ಅಂದರೆ ಕೇಜ್ರಿವಾಲ್ ಥರದ ನಾಯಕ ನೀವಲ್ಲ, ನೀವೊಬ್ಬ ರಾಷ್ಟ್ರೀಯ ಪಾರ್ಟಿಯಲ್ಲಿರ್ತಕ್ಕಂಥ ನಾಯಕ. ಹೀಗಾಗಿ ಬಂಧನದ ನೇರ ಅರ್ಥ you have to step down.
you have to step down ಅಷ್ಟೆ.
ಅದನ್ನು ಬಚಾವಾಗಲಿಕ್ಕೆ ಈ ಒಂದು ಪತ್ರ ಬರೆದಿದ್ದಾರೆ ಅಂತ ಅನ್ಸುತ್ತೆ. ನಾಳೆ ಕೋರ್ಟ್ ಇದ್ರ ಬಗ್ಗೆ ಹೌದಪ್ಪ ಅಡ್ಮಿಷನ್ ಆಫ್ ಗಿಲ್ಟ್ ಹೌದೋ ಅಲ್ವೋ, ಪೊಲಿಟಿಕಲಿ ಈಗ ನಾವು ಅಡ್ಮಿಷನ್ ಆಫ್ ಗಿಲ್ಟ್ ಅಂತ ಹೇಳ್ಬೋದು, ಹೌದೋ ಅಲ್ವೋ ಅಂತಕ್ಕಂಥದ್ದನ್ನು ಕೋರ್ಟ್ ಅಂತಿಮವಾಗಿ ಹೇಳ್ಬೋದು.
ಕೋರ್ಟ್ ಹೇಳಿ. ಹೌದು.
ಅಲ್ಲಿವರೆಗೆ ಇದನ್ನು ಡ್ರ್ಯಾಗ್ ಮಾಡಬಹುದು ಅಂತಕ್ಕಂಥದ್ದು ಒಂದು ಆಲೋಚನೆ ನಿಶ್ಚಿತವಾಗಿ.
ಅದರ ಜೊತೆಗೆ ಈ ರೀತಿ ಹಿಂದೆ ಯಡಿಯೂರಪ್ಪನವರು ವಿಜಯೇಂದ್ರ ಸೈಟನ್ನು ಮರಳಿಸಿದಾಗ ಇದೇ ಸಿದ್ದರಾಮಯ್ಯನವರು ಹೇಳಿದ್ರು, ನಮ್ಮ ಹತ್ರ 2011ನ ಆ ಹೇಳಿಕೆ ಇದೆ, ಯಾಕ್ರಿ ವಾಪಸ್ ಕೊಡ್ತಾರೆ, ಯಾಕೆ ಸರೆಂಡರ್ ಮಾಡ್ತಾರೆ, ತಪ್ಪೇ ಮಾಡಿಲ್ಲ ಅಂದರೆ ಯಾಕೆ ಸರೆಂಡರ್ ಮಾಡಬೇಕು, ಒಂದ್ಸಲ ವೈಟ್ ಪ್ಲೇ ಆಗಬೇಕದು. ಸಿದ್ದರಾಮಯ್ಯನವ್ರ ಹೇಳಿಕೆ ಅದು, ಆನ್ ಕ್ಯಾಮ್ರಾ ಹೇಳಿಕೆ. ಕೇಳಿಸ್ತಾ ಇದೆಯಾ ನಾನು ಹೇಳೋದು? ಎಸ್, ಒಂದ್ಸಲ
ಮಕ್ಕಳಿಗೆ ಇಲ್ಲಿಗಲ್ ಆಗಿ ಕೊಟ್ಟಿರೋಂಥ ಸೈಟ್ ಅನ್ನು ಸರೆಂಡರ್ ಮಾಡಿದ್ದಾರೆ, ದುಡ್ಡು ತಗೊಂಡಿದ್ದಾರೆ.
ಯಾಕಪ್ಪ ರಿಯಾಕ್ಟ್ ಮಾಡ್ರು ಏನಾರ?
What does it mean? ತಪ್ಪು ಮಾಡದೇ ಇದ್ರೆ ಯಾಕೆ ಸೈಟ್ ನ ಸರೆಂಡರ್ ಮಾಡ್ಬಿಡ್ತಾ ಇದ್ರು? ಕಾನೂನು ಬಾಹಿರವಾಗಿ ಮಾಡಿರೋದ್ರಿಂದ ತಾನೇ ಸೈಟ್ ಅನ್ನು ವಾಪಸ್ ಕೊಟ್ಟಿರೋದು. ಮತ್ತೆ ಅವರೇ ತಪ್ಪು ಒಪ್ಕೊಂಡಿದಾರಲ್ಲ. ಮಕ್ಕಳಿಗೆ ಇಲ್ಲಿಗಲ್ ಆಗಿ ಕೊಟ್ಟಿರೋಂಥ ಸೈಟ್ ಅನ್ನು ಸರೆಂಡರ್ ಮಾಡಿದ್ದಾರೆ, ದುಡ್ಡು ತಗೊಂಡಿದ್ದಾರೆ. What does it mean? ತಪ್ಪು ಮಾಡದೇ ಇದ್ರೆ ಯಾಕೆ ಸೈಟ್ ನ ಸರೆಂಡರ್ ಮಾಡ್ಬಿಡ್ತಾ ಇದ್ರು? ಕಾನೂನು ಬಾಹಿರವಾಗಿ ಮಾಡಿರೋದ್ರಿಂದ ತಾನೇ ಸೈಟ್ ಅನ್ನು ವಾಪಸ್ ಕೊಟ್ಟಿರೋದು. ಮತ್ತೆ ಅವರೇ ತಪ್ಪು ಒಪ್ಕೊಂಡಿದಾರಲ್ಲ. ಮಕ್ಕಳಿಗೆ ಇಲ್ಲಿಗಲ್ ಆಗಿ ಕೊಟ್ಟಿರೋಂಥ ಸೈಟ್ ಅನ್ನು ಸರೆಂಡರ್ ಮಾಡಿದ್ದಾರೆ, ದುಡ್ಡು ತಗೊಂಡಿದ್ದಾರೆ. What does it mean? ತಪ್ಪು ಮಾಡದೇ ಇದ್ರೆ ಯಾಕೆ ಸೈಟ್ ನ ಸರೆಂಡರ್ ಮಾಡ್ಬಿಡ್ತಾ ಇದ್ರು? ಕಾನೂನು ಬಾಹಿರವಾಗಿ ಮಾಡಿರೋದ್ರಿಂದ ತಾನೇ ಸೈಟ್ ಅನ್ನು ವಾಪಸ್ ಕೊಟ್ಟಿರೋದು. ಮತ್ತೆ ಅವರೇ ತಪ್ಪು ಒಪ್ಕೊಂಡಿದಾರಲ್ಲ. ಮಕ್ಕಳಿಗೆ ಇಲ್ಲಿಗಲ್ ಆಗಿ ಕೊಟ್ಟಿರೋಂಥ ಸೈಟ್ ಅನ್ನು ಸರೆಂಡರ್ ಮಾಡಿದ್ದಾರೆ, ದುಡ್ಡು ತಗೊಂಡಿದ್ದಾರೆ. What does it mean? ತಪ್ಪು ಮಾಡದೇ ಇದ್ರೆ ಯಾಕೆ ಸೈಟ್ ನ ಸರೆಂಡರ್ ಮಾಡ್ಬಿಡ್ತಾ ಇದ್ರು? ಕಾನೂನು ಬಾಹಿರವಾಗಿ ಮಾಡಿರೋದ್ರಿಂದ ತಾನೇ ಸೈಟ್ ಅನ್ನು ವಾಪಸ್ ಕೊಟ್ಟಿರೋದು. ಮತ್ತೆ ಅವರೇ ತಪ್ಪು ಒಪ್ಕೊಂಡಿದಾರಲ್ಲ. ಮಕ್ಕಳು.
ಇಂಥದ್ದೊಂದು ನಿರ್ಧಾರ, ಸೈಟ್ ವಾಪಸ್ ಕೊಡೋ ನಿರ್ಧಾರ ಮಾಡಿದಾಗ ಹಿಂದೆ ನಾನು ಕೊಟ್ಟ ಹೇಳಿಕೆಗಳು ನನಗೆ ವಾಪಸ್ ಬರ್ಬೋದು ಅನ್ನೋದರ ಪರಿಕಲ್ಪನೆ ಇರಲಿಕ್ಕಿಲ್ಲ ಅಂತ ಅನ್ಸುತ್ತಾ ಪ್ರಶಾಂತ್?
ಅದೇ ರೀತಿ ಈಗ ನನಗನ್ಸುತ್ತೆ ಮುಖ್ಯಮಂತ್ರಿಗಳು ಬೀಸುವ ದೊಣ್ಣೆಯಿಂದ ಪಾರಾದರೆ ಸಾಕು ಅಂತಕ್ಕಂಥ ಮನಸ್ಥಿತಿಯಲ್ಲಿದ್ದಾರೆ. ಯಾಕಂದರೆ ಬಂಧನದ ಸಂದರ್ಭದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಜೊತೆಗೆ ನಿಲ್ಲಲ್ಲ ಅನ್ನೋದು ಅವ್ರಿಗೂ ತುಂಬ ಚೆನ್ನಾಗಿ ಗೊತ್ತಿದೆ.
ಗೊತ್ತು.
ಆ ಕಾರಣದಿಂದ ಬಂಧನದಿಂದ ತಪ್ಪಿಸ್ಕೊಳ್ಳಿಕ್ಕೆ ಏನೇನೆಲ್ಲ ಮಾಡಬೇಕು, 14 ಸೈಟ್ಗಳನ್ನು ವಾಪಸ್ ಕೊಟ್ಟ ತಕ್ಷಣ ಲೋಕಾಯುಕ್ತ ನೀವೇನೇ ಮಾಡಿದರೂ ಕೂಡ ನಾಳೆ 14 ಸೈಟ್ಗಳನ್ನು ವಾಪಸ್ ಕೊಟ್ಟಿದ್ದೀವಿ ಅಂತಕ್ಕಂಥದ್ದು ಬರುತ್ತೆ. ಆಗ ED ಬಂದರೆ ಪೊಲಿಟಿಕಲಿ ಮೋಟಿವೇಟೆಡ್ ಹೇಳ್ಬೋದು, ಲೋಕಾಯುಕ್ತ ಮೂವ್ ಆಗಲಿಕ್ಕಿಲ್ಲ. ಬಂಧನ ಆಗದೆ ಹೋದರೆ ಇನ್ನೊಂದು ತಿಂಗಳು 2 ತಿಂಗಳು ಅವಕಾಶ ಸಿಗ್ಬೋದು. ಆ 2 ತಿಂಗಳ ಅವಕಾಶದಲ್ಲಿ ಮುಂದೆ ಪಾಲಿಟಿಕ್ಸ್ನಲ್ಲಿ ಹಾಗೆ ಇರುತ್ತೆ, ಬೀಸೋ ದೊಣ್ಣೆಯಿಂದ ಪಾರಾದರೆ ಮುಂದೇನು ಅಂತಕ್ಕಂಥದ್ದು ಕೂಡ ಪ್ರಶ್ನೆ ಬರುತ್ತೆ. ಆ ಕಾರಣದಿಂದ ಆ ಪ್ರಯತ್ನದಲ್ಲಿ ಸಿದ್ದರಾಮಯ್ಯನವರು ಇದ್ದಾರೆ ಅನ್ಸುತ್ತೆ. ಬಟ್ ಅಜಿತ್, 40 ವರ್ಷಗಳ ಸಿದ್ದರಾಮಯ್ಯನವರ ರಾಜಕಾರಣದಲ್ಲಿ ನಾನು ಒಬ್ಬ ಪರ್ಸ್ನಲಿ ಸಿದ್ದರಾಮಯ್ಯನವರ ಅಡ್ಮೈರರ್, ಅವರ ಪಾಲಿಟಿಕ್ಸ್ನ admirer.
Yes, no doubt. ನಾವು we tell it openly ಅದ್ರ ಬಗ್ಗೆ.
ನೀವು ಅಂದರೆ ಅನೇಕ
He is stubborn, he is a fighter, he is a go getter, is administrator.
and is a good administrator ಅಲ್ವಾ? ಆದರೆ 40 ವರ್ಷಗಳ ನಿಮ್ಮ ರಾಜಕಾರಣದ ನಂತರ ನೀವು ಹ್ಯೂಬ್ಲೆಟ್ ವಾಚ್ ಪ್ರಕರಣದಲ್ಲೂ ಅದನ್ನೇ ಮಾಡಿದ್ರಿ. 70 ಲಕ್ಷದ ಬೆಲೆ ಬಾಳೋ ಯಾರೋ ಗಿರೀಶ್ ಚಂದ್ರ ವರ್ಮಾ ಅವ್ರು ತಂದು ಕೊಟ್ಟರು, ನೀವು ಕಟ್ಕೊಂಡ್ಬಿಟ್ರಿ. ನಂತರ ಅದು ಪ್ರಕರಣ ಆದಾಗ ಇಲ್ಲ ನಾನು ಸ್ಪೀಕರ್ ಕೊಟ್ಬಿಡ್ತೀನಿ, ಇದು ನನ್ನ ಪರ್ಸ್ನಲ್ಲು ಬಿಚ್ಕೊಟ್ಬಿಟ್ರು.
ಬಿಚ್ಚಿ ಕೊಟ್ಬಿಟ್ರು ವಾಚ್.
ಅಲ್ಲಿಗೆ ಅದು ಪ್ರಕರಣ ಮುಗೀತು. ವಾಚ್ನಲ್ಲಿ FIR ಆಗಿರಲಿಲ್ಲ. ಇಲ್ಲೇನಾಗಿದೆ? ಇಲ್ಲಿ ಹೈಕೋರ್ಟ್ ನೀವು ತೆಗೆದುಕೊಂಡಿರ್ತಕ್ಕಂಥದ್ದರ ಬಗ್ಗೆ ಸಾಕಷ್ಟು ಉಲ್ಲೇಖಗಳನ್ನು, ಟಿಪ್ಪಣಿಗಳನ್ನು ಮಾಡಿದೆ. ED FIR ಹಾಕಿದೆ, ECIR is what FIR, Lokayukta FIR ಹಾಕಿದೆ.
FIR.
ನಾಳೆ ಲೋಕಾಯುಕ್ತ ಒಂದು ಸ್ವಲ್ಪ ನಿಮ್ಮ ಕೈಯಲ್ಲಿ ಅಡಿಯಾಳ ಕೆಲಸ ಮಾಡ್ತಾ ಇದೆ ಅಂತಕ್ಕಂಥದ್ದಾದರೆ ಅದು ಪ್ರಕರಣ CBIಗೆ ಹೋಗ್ತಕ್ಕಂಥ ಸಾಧ್ಯತೆಗಳಿವೆ. ಆ ಸಂದರ್ಭದಲ್ಲಿ ನೀವು ವಾಪಸ್ ಕೊಡ್ತಾ ಇದ್ದೀರಿ. ಡಾಕ್ಟ್ರು ಶುಗರ್ ಬಂದಾಗ ಸ್ವೀಟ್ ಬಿಡಿ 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 ಅಂತಕ್ಕಂಥ ಹೇಳ್ತಾರೆ. ಪ್ಯಾಂಕ್ರಿಯಾಸ್ ಹಾಳಾದ್ಮೇಲೆ ನಾನು ಶುಗರ್ ಬಿಡ್ತೀನಿ ಅಂತಂದರೆ ಅದಕ್ಕೆ ಅರ್ಥ ಇಲ್ಲ.
Yes,
ನಾನಂದರೆ ಯಾವುದನ್ನು ಹೋಲಿಕೆ ಮಾಡಲ್ಲ, ಅದು ಮುಖ್ಯಮಂತ್ರಿಗಳ ಘನತೆ ಎಲ್ಲ ದೃಷ್ಟಿಯಿಂದನೂ ನೋಡಿದಾಗ
no, with all due respect, ಈ ಆರೋಪ ಬಂದಾಗಿನಿಂದ ಇಲ್ಲಿ ತನಕ ನೋಡಿ, ಮೂಡ ಹಗರಣದಲ್ಲಿ ಒಂದೇ ಒಂದು ಹಂತದಲ್ಲೂ ಕೂಡ ಸಿದ್ದರಾಮಯ್ಯನವರು ಅಪ್ಪರ್ ಹ್ಯಾಂಡ್ ತಗೊಳ್ಳೇ ಇಲ್ಲ.
ಅಲ್ಲ, ಅನೇಕರು ಹೇಳ್ತಾರೆ.
ಒಂದೇ ಒಂದು ಹಂತದಲ್ಲೂ ಅವ್ರು ಅಪ್ಪರ್ ಹ್ಯಾಂಡ್ ತಗೊಳ್ಳಿಲ್ಲ. 62 ಕೋಟಿ ಕೊಟ್ಟುಬಿಡಿ, 14 ಸೈಟ್ ವಾಪಸ್ ಕೊಡ್ತೀನಿ ಅನ್ನೋದರಿಂದ ಶುರುವಾಯಿತು. ಒಂದರ ನಂತರ ಒಂದರಂತೆ ಹೇಳಿಕೆಗಳಲ್ಲಿ ಮಿಸ್ಟೇಕು, ಲೀಗಲ್ ಸ್ಟೆಪ್ಗಳಲ್ಲಿ ಮಿಸ್ಟೇಕು, ಪ್ರಕರಣವನ್ನು ಹ್ಯಾಂಡಲ್ ಮಾಡುವ ರೀತಿಯಲ್ಲಿ ಮಿಸ್ಟೇಕು, ಇದೆಲ್ಲವನ್ನೂ ನೋಡಿದಾಗ ಅನ್ಸೋದು ಸಿದ್ದರಾಮಯ್ಯನವರ ಸುತ್ತ ಕರೆಕ್ಟಾದ ಸಲಹೆ ಕೊಡುವಂಥವರ ಒಂದು ಟೀಮ್ ಕೂಡ ಇಲ್ಲ.
ಅಜಿತ್, ಇದರಲ್ಲಿ ಸಲಹೆಗಾರರನ್ನು ನಾನು ದೂರಲ್ಲ.
ಹಾಂ,
ಎಲ್ಲರೂ ಏನಂತಾರೆ, ಇಲ್ಲ 2 ತಿಂಗಳ ಹಿಂದೆ, 2 ತಿಂಗಳ ಹಿಂದೆ ಅಲ್ಲ ರೀ, ನೀವೊಬ್ಬ ಮುಖ್ಯಮಂತ್ರಿಯಾಗಿ 5 ವರ್ಷ ಕೆಲಸ ನಿರ್ವಹಿಸಿ ವಿರೋಧ ಪಕ್ಷದ ನಾಯಕ ಸ್ಥಾನದಲ್ಲಿರೋರು. ಸಿಂಪಲ್, ಸಿದ್ದರಾಮಯ್ಯನವ್ರಿಗೆ ಯಾವ ಮಟ್ಟದ ಕಾನೂನು ಜ್ಞಾನ ಇದೆ ಅಂತಕ್ಕಂಥದ್ದು ನಾನು ಕಣ್ಣಾರೆ ಕಾವೇರಿ ಕೇಸಲ್ಲಿ ನೋಡಿದ್ದೀನಿ.
ಗೊತ್ತಿರುತ್ತೆ.
ನಿಮ್ಗೆ ಸಿಂಪಲ್ ರೀ, ಪೀಣ್ಯದಲ್ಲಿ ನಾನು ಭೂಮಿಯನ್ನು ಕೊಟ್ಟು, ನಾನು ಡಾಲರ್ಸ್ ಕಾಲನಿಯಲ್ಲಿ ಯಾರೋ ಭೂಮಿ ಕೊಡ್ತಾ ಇದ್ದಾರೆ, ಸರ್ಕಾರದವರೇ ಕೊಡಲಿ ಯಾರೇ ಕೊಡಲಿ ರೀ, ತೆಗೆದುಕೊಳ್ಳುವಾಗ ನಿಮ್ಗೆ ಸಲಹೆಗಾರರು ಯಾಕೆ ಬೇಕು?
That's true.
ನೀವು ಮುಖ್ಯಮಂತ್ರಿಗಳಾಗಿ ಆಡಳಿತಾತ್ಮಕ ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ನೀವು ಸಲಹೆಗಾರರ ಮೇಲೆ ದೂರಿ, ಈಗ ಕಾವೇರಿ ಕೇಸನ್ನು ಸರಿಯಾಗಿ ಹ್ಯಾಂಡಲ್ ಮಾಡಲಿಲ್ಲ, ಅರೆ ನಿಮ್ಮ ಪರ್ಸ್ನಲಿ ಯಾರೋ ಬಂದು 14 ಸೈಟ್ಗಳನ್ನು ಕೊಡ್ತಾ ಇದ್ದಾರೆ, ಅದು ಇಡೀ ಅದರ ಹಿಸ್ಟ್ರಿ ಏನಿದೆ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿದೆ. ಕೆಸರೆ ಗ್ರಾಮದಲ್ಲೇ ನೀವು ಸೈಟ್ಗಳನ್ನು ತೆಗೆದುಕೊಂಡು ಬಿಟ್ಟಿದ್ರೆ ಇದು ಪ್ರಶ್ನೆನೇ ಉದ್ಭವಿಸ್ತಾ ಇರಲಿಲ್ಲ. ನೀವು ಅದನ್ನು ವಿಜಯನಗರದಲ್ಲಿ ಮೂಡಾದವರು ಕೊಡ್ತಿದ್ದಾರೆ, ಇವರು ತೆಗೆದುಕೊಳ್ತಿದ್ದಾರೆ ಅಂತಂದಾಗ.
ಎರಡು ದಿನಗಳ ಹಿಂದಿನ ಡಿಬೇಟ್ನಲ್ಲಿ ಇದೇ ಪ್ರಶ್ನೆಯನ್ನು ನಾನು ಶತಭಿಷ ಶಿವಣ್ಣ ಅವರಿಗೆ ಕೇಳಿದೆ. ಮುಖ್ಯಮಂತ್ರಿಗಳ ವಕೀಲರು ಪ್ಲಸ್ ವಕ್ತಾರರು, ಕಾಂಗ್ರೆಸ್ನ ವಕ್ತಾರರು, ಅವ್ರು ಹೇಳಿದ್ರು ತಗೊಂಡವ್ರನ್ನೇ ಯಾಕೆ ಬೈತೀರಿ, ಕೊಟ್ಟವ್ರನ್ನ ಯಾಕೆ ಏನು ಕೇಳೋದಿಲ್ಲ ನೀವು ಅಂದ್ಬಿಟ್ರು ಅವರು. He is advocate on record for the chief minister. ಮುಖ್ಯಮಂತ್ರಿಗಳಲ್ಲಿ ಅಂದರೆ ಹೈಕೋರ್ಟ್ಗೆ ಸಲ್ಲಿಸಿದ ರಿಟ್ ಅರ್ಜಿಯಲ್ಲಿ ಅಡ್ವೊಕೇಟ್ ಆನ್ ರೆಕಾರ್ಡ್ ಶತಭಿಷ ಶಿವಣ್ಣ ನಮ್ಮ ಸ್ಟುಡಿಯೋದಲ್ಲಿ, ಕೊಟ್ಟವ್ರನ್ನೇ ಏನು ಕೇಳೋದಿಲ್ಲ ನೀವು, ಬರೀ ತಗೊಂಡವ್ರನ್ನೇ ಯಾಕೆ ಬೈತೀರಿ ಅಂತ ನಾನು ಹೇಳಿದೆ. ಅಲ್ರಿ, ನಾನು ಒಂದು ಅಂಬಾಸಿಡರ್ ಕಾರ್ ಕಳ್ತನ ಆಗಿದೆ ಅಂತ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಮಾರನೇ ದಿವಸ ತಂದು ಪೊಲೀಸರು ಮನೆ ಮುಂದೆ ಬೆಂಜ್ ನಿಲ್ಸಿ ಹೋಗ್ಬಿಟ್ರೆ ನಾನು ಸುಮ್ಮನೆ ಗ್ಯಾರೇಜ್ ಒಳಗೆ ತಗೊಂಡು ಗ್ಯಾರೇಜ್ ಒಳಗೆ ನಿಲ್ಸ್ಕೊಂಡ್ಬಿಡ್ತೀನಿ ಅದನ್ನು, ಬೆಂಜು ಬಂತಪ್ಪ ನನಗೆ ಅಂತ. I don't understand this. ಒಂದು ಸಣ್ಣ ಬ್ರೇಕ್ ಮುಗಿಸ್ಕೊಂಡು ವಾಪಸ್ ಬರ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.